ನಮಸ್ಕಾರ. ಇಂದಿನ ನಮ್ಮ ಸಂಚಿಕೆಯಲ್ಲಿ ಧನದ ಅಧಿಪತಿ ಕುಬೇರನ ಜನ್ಮ ರಹಸ್ಯವನ್ನ ಭೇದಿಸೋಣ. ನಮ್ಮೆಲ್ಲರ ನಂಬಿಕೆಯ ಪ್ರಕಾರ ಕುಬೇರನು ಸಂಪತ್ತಿನ ದೇವರು. ಆದರೆ ಆತನ ಮೂಲ ಯಾವುದು? ವೇದಗಳ ಪ್ರಕಾರ ಕುಬೇರನು ಸೃಷ್ಟಿಕರ್ತ ಬ್ರಹ್ಮನ ಮಾನಸಪುತ್ರರಲ್ಲೊಬ್ಬನಾದ ಪುಲಸ್ತ್ಯ ಋಷಿಯ ಮಗ. ಇನ್ನೊಂದು ಪ್ರಮುಖ ಕಥೆಯ ಪ್ರಕಾರ ಅವನು ಪುಲಸ್ತ್ಯನ ಮಗನಾದ ವಿಶ್ರವ ಹಾಗೂ ದೇವವರ್ಣಿನಿಯ ಪುತ್ರ. ಈ ಮೂಲಕ ಲಂಕಾಧಿಪತಿ ರಾವಣ, ಕುಂಭಕರ್ಣ ಮತ್ತು ವಿಭೀಷಣರಿಗೆ ಕುಬೇರನು ಅಣ್ಣನಾಗುತ್ತಾನೆ. ಆದರೆ ಅಸುರ ವಂಶದಲ್ಲಿ ಜನಿಸಿದರೂ ಕುಬೇರನ ಗುಣಗಳು ದೈವಿಕವಾಗಿದ್ದವು. ತನ್ನ ತಂದೆ ಮತ್ತು ಸಹೋದರರಂತೆ ತಾಮಸ ಗುಣಗಳನ್ನು ತೊರೆದು ಅವನು ಘೋರ ತಪಸ್ಸನ್ನಾಚರಿಸಿದ. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಅವನಿಗೆ ಉತ್ತರ ದಿಕ್ಕಿನ ಪಾಲಕನ ಪಟ್ಟ, ಸಂಪತ್ತಿನ ಅಧಿಪತಿಯ ಸ್ಥಾನ, ಲಂಕಾನಗರ ಮತ್ತು ಜಗತ್ಪ್ರಸಿದ್ಧ ಪುಷ್ಪಕ ವಿಮಾನವನ್ನು ವರವಾಗಿ ನೀಡಿದನು. ಹೀಗೆ ಅಸುರ ಕುಲದಲ್ಲಿ ಜನಿಸಿದರೂ ತನ್ನ ಸತ್ಕರ್ಮ ಮತ್ತು ತಪಸ್ಸಿನಿಂದ ದೇವತಾ ಸ್ಥಾನಕ್ಕೇರಿದವನೇ ಯಕ್ಷರಾಜ ಕುಬೇರ. ಇದು ಕರ್ಮವು ಜನ್ಮಕ್ಕಿಂತ ಶ್ರೇಷ್ಠ ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆ.